ಮಾವಿನ ಸೀಸನ್ ಇರೋದ್ರಿಂದ ಆಲ್ಮೋಸ್ಟ್ ಒಂದು ಎರಡು ಸಾವಿರ ಕೆ ಜಿ ಮಾವಿನ ಹಣ್ಣಿನಲ್ಲಿ ಇವತ್ತು ಗಣೇಶನ ಅಲಂಕಾರ ಮಾಡಿ, ಅದನ್ನೇ ಅಭಿಷೇಕ ಮಾಡಿ, ಬಂದೆಲ್ಲರಿಗೂ ಅದೇ ಪ್ರಸಾದವನ್ನು ಕೊಡ್ತಾ ಬರೋ ವ್ಯವಸ್ಥೆ ಇವತ್ತು.
ಸಂಕಷ್ಟ ಸಂಕಷ್ಟ ಚತುರ್ಥಿ ತುಂಬ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಾ ಸರ್. ಎಷ್ಟು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀರಾ ಸರ್?
ಇದು ಅರವತ್ತು ಮೂರನೇ ವರ್ಷದ ganesh utsava. ನಾವು ನಮ್ಮ ಗಣೇಶನ ನಾವು ಯಾವತ್ತೂ ವಿಸರ್ಜನೆ ಮಾಡಲ್ಲ, ಅದನ್ನು ಪ್ರತಿ ವರ್ಷ ಇಟ್ಟು ಪೂಜೆ ಮಾಡ್ತೀವಿ. ಚಿಕ್ಕನ ಮಣ್ಣು ಗಣಪತಿ ಪೂಜೆ ಮಾಡಿ ವಿಸರ್ಜನೆ ಮಾಡೋದು ವಿಶೇಷವಾಗಿ ಮಾಡ್ತೀವಿ. ಈ ವರ್ಷ ಈ ವರ್ಷದ ಈ ಸಂಕಷ್ಟ ಏನಂತಂದರೆ, ಮಾವಿನ ಸೀಸನ್ ಇರೋದ್ರಿಂದ ಆಲ್ಮೋಸ್ಟ್ ಒಂದು ಎರಡು ಸಾವಿರ ಕೆ ಜಿ ಮಾವಿನ ಹಣ್ಣಿನಲ್ಲಿ ಇವತ್ತು ಗಣೇಶನ ಅಲಂಕಾರ ಮಾಡಿ, ಅದನ್ನೇ ಅಭಿಷೇಕ ಮಾಡಿ, ಬಂದೆಲ್ಲರಿಗೂ ಅದೇ ಪ್ರಸಾದವನ್ನು ಕೊಡ್ತಾ ಬರೋ ವ್ಯವಸ್ಥೆ ಇವತ್ತು. ಸೊ ಅದು ವಿಶೇಷ ಇವತ್ತು ಕಾರ್ಯಕ್ರಮ.
ಸೊ ಇದು ಮಾವಿನ ಇದು ಎಷ್ಟು ಅಲಂಕಾರ, ಎಷ್ಟು ವೆರೈಟಿಯಿಂದ ಮಾಡ್ತಾ ಇದ್ದೀರಾ ಮಾಡಿದ್ದೀರಾ ಸರ್?
ಆಲ್ಮೋಸ್ಟ್ ಒಂದು ಐದು ವೆರೈಟಿ ಮ್ಯಾಂಗೋಸ್ ಇದೆ. ಅಂಡ್ ಆಲ್ಮೋಸ್ಟ್ ಎರಡು ಸಾವಿರ ಕೆ ಜಿಯಷ್ಟು ಮ್ಯಾಂಗೋ ಇದೆ ಇವತ್ತು. ಹಣ್ಣು ಮಾವಿನ ಹಣ್ಣನ್ನು ಇವತ್ತು ನಾವು ಪೂಜೆ ಮಾಡಿ ಬಂದವ್ರಿಗೆಲ್ಲರಿಗೂ ಅದನ್ನು ವಿತರಣೆ ಮಾಡ್ತಾ ಇದ್ದೀವಿ.
ತಾವು ಎಷ್ಟು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀರಾ?
ಇದು ಅರವತ್ತ್ಮೂರನೇ ವರ್ಷದ ganesh utsava ನಡೀತದೆ, bengaluru ganesh utsava.
Okay, ಭಕ್ತಾದಿಗಳು ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ ಸರ್? ಭಕ್ತಾದಿಗಳು ಏನು
ಭಕ್ತಾದಿಗಳು ಈ ವರ್ಷ ganesh utsava ಬರ್ತಾ ಇದೆ. ಸೊ ಬಂದು ಹನ್ನೊಂದು ದಿವಸ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಸಾದ ತಗೋಬೇಕು ಅಂತ ಆಗಸ್ಟ್ ಇಪ್ಪತ್ತೇಳರಿಂದ ಹನ್ನೊಂದು ದಿವಸ ಕಾರ್ಯಕ್ರಮ ನಡೀತಾ ಇದೆ.
ಜನಪ ಭಕ್ತಾದಿಗಳು.